ಸ್ನ್ಯಾಕ್ಸ್ ಅಂತಾಗ ಬಾಯಲ್ಲಿ ನೀರು ಬರ್ತದ. ಯಾಕಂದ್ರ ಊಟಗಳ ಮಧ್ಯದಲ್ಲಿ ಅಥವಾ ನಮ್ಮ ಚಿಕ್ಕ ಚಿಕ್ಕ ಹಸಿವನ್ನ ನೀಗ್ಸಕ್ಕ ಏನಾದ್ರೂ ಬಾಯಿ ರುಚಿಗೋ ಬಾಯಿ ಚಟಕ್ಕೋ ತಿನ್ಬೇಕಂತ ಅನಿಸ್ತದ. ಅದರಲ್ಲೂ ಗರ್ಭಿಣಿಯಾಗಿದ್ದಾಗ ಕ್ರೇವಿಂಗ್ಸ್ ಇರೋದು ಸಹಜ. ಕೆಲವೊಂದ್ಸಲ ಏನಾದರೂ ಸ್ಪೈಸಿ ಫುಡ್ ಕ್ರೇವ್ ಮಾಡ್ತಿರ್ತಾರೆ ಗರ್ಭಿಣಿಯರು, ಕೆಲವೊಂದ್ಸಲ ಏನಾದರೂ ಸ್ವೀಟ್ ಕ್ರೇವ್ ಮಾಡ್ತಿರ್ತಾರೆ. ಹಂಗಿದ್ದಾಗ ಹೊರಗಡೆಯಿಂದ ಬಂದಿರುವಂತಹ ತಿಂಡಿ ಆಗಿರ್ಬೋದು, ಫ್ರೈಡ್ ಐಟಮ್ಸ್ ಆಗಿರ್ಬೋದು, ಪ್ರೊಸೆಸ್ಡ್ ಯಾವುದೇ ಒಂದು ಸ್ನ್ಯಾಕ್ ಐಟಮ್ ಆಗಿರ್ಬೋದು, ಅದು ಯಾವುದನ್ನು ಗರ್ಭಿಣಿಯಾಗಿದ್ದಾಗಂತೂ ಒಳ್ಳೇದಲ್ಲ. ಸೊ ಅಂಥದನ್ಕ ಮೊರೆ ಹೋಗೋಕ್ಕಿಂತ ಮನೆಯಲ್ಲೇ ನಮ್ಮ ಕಣ್ಣೆದುರೇ ಇರ್ತಾವೆ ಈಸಿಲಿ ಅವೈಲಬಲ್ ಆಪ್ಷನ್ಸ್ ಯಾವುವು ಸ್ನ್ಯಾಕ್ಸಲ್ಲಿ ಅಂತ ಈ ವಿಡಿಯೋದಾಗ ನಾನು ಹೇಳ್ತೀನಿ. ಹಾಗಾಗಿ ವಿಡಿಯೋನ ಕೊನೆಯವರೆಗೂ ಪೂರ್ತಿಯಾಗಿ ಸ್ಕಿಪ್ ಮಾಡ್ದೆ ನೋಡ್ರಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ ನಮಸ್ತೆ ಮಾಮ್ಸ್ಗೆ ಸ್ವಾಗತ ಎಲ್ರಿಗೂ. ಫಸ್ಟ್ ಆ್ಯಂಡ್ ನನ್ನ ಫೇವ್ರೇಟ್ ಸ್ನ್ಯಾಕ್ ಆಪ್ಷನ್ ಯಾವ್ದಂತಂದ್ರೆ ರೋಸ್ಟೆಡ್ ಮಖಾನ. ಮಖಾನನ ಒಂದು ಸ್ವಲ್ಪ ತುಪ್ಪ ಹಾಕಿ ಮತ್ತು ಸೇಂದಾ ನಮಕ್ ಅಥವಾ ಪಿಂಕ್ ಸಾಲ್ಟ್ ಹಾಕಿ ರೋಸ್ಟ್ ಮಾಡಿ ಏರ್ ಟೈಟ್ ಕಂಟೈನರಲ್ಲಿ ಹಾಕಿಡ್ಬೋದು ನೀವು. ಸೊ that ಅದು ನಿಮಗೇನಾರ ಕ್ರಿಸ್ಪ್ ಆಗಿರೋದು, ಕುರುಮ್ ಕುರುಮ್ ಆಗಿರೋದು ತಿನ್ಬೇಕಂತ ಅನಿಸ್ದಾಗ, ಸಾಲ್ಟಿ ಸ್ಪೈಸಿ ತಿನ್ಬೇಕು ಅನ್ನಿಸ್ದಾಗ ಸ್ಪೈಸಿನೂ ಮಾಡ್ಕೋಬಹುದು. ಇದು ತುಪ್ಪದಲ್ಲಿ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಬಹುದು, ಮತ್ತು ಒಂಚೂರು ಟರ್ಮರಿಕ್ ಕೂಡ ಹಾಕ್ಬೋದು. ಅವಾಗ ಸ್ವಲ್ಪ ಸ್ಪೈಸಿ ಆಗ್ತದೆ. ಸ್ಪೈಸಿ ಬೇಡ ಆಗಿತ್ತಂದ್ರೆ ಬರೀ ಸಾಲ್ಟ್ ಅಷ್ಟೇ ಆ್ಯಡ್ ಮಾಡ್ಬೋದು, ಅಥವಾ ಸಾಲ್ಟು ಬೇಡ ಆಗಿತ್ತಂದ್ರೆ ಜಸ್ಟ್ ತುಪ್ಪದಲ್ಲೇ ಫ್ರೈ ಮಾಡಿ ಇಟ್ಕೋಬೋದು. ಸೊ ಯಾವಾಗೇ ನಮಗೆ ಏನಾದರೂ ಕುರುಮ್ ಕುರುಮ್ ಇರೋದು ತಿನ್ಬೇಕು ಅನ್ನಿಸ್ದಾಗ ಹೆಲ್ದಿ ಆಗಿರುವಂಥದ್ದು ಒಂದು ಆಯ್ಕೆ ನಮ್ಮ ಕಣ್ಣೆದುರೇ ಇರ್ತದ. ಇದರಿಂದ ಗರ್ಭಿಣಿಯರಿಗೆ ಮತ್ತು ಅವಳಿಗೆ ಹುಟ್ಟೋ ಮಗುವಿಗೆ ಬಹಳನೇ ಬೆನಿಫಿಟ್ ಆಗ್ತದ. Because ಇದರಲ್ಲಿ ಒಳ್ಳೆ ಫೈಬರ್ ಅಂಶ ಇರ್ತದ ಮತ್ತು ಕ್ಯಾಲ್ರಿ ಕೂಡ ಕಡಿಮೆ ಇರ್ತದ, ಹಾಗೆ ಕ್ಯಾಲ್ಸಿಯಂ ಚೆನ್ನಾಗಿರ್ತದ, ಪ್ರೋಟೀನ್ ಚೆನ್ನಾಗಿರ್ತದ. ಇದೆಲ್ಲ ಮಗುವಿನ ಉತ್ತಮವಾದ ಬೆಳವಣಿಗೆಗೆ ಬಹಳನೇ ಸಹಾಯ ಮಾಡ್ತದ. Next dry fruits and nuts mix. ಅಂದ್ರ ಈಗ ಕೆಲವೊಂದಿಷ್ಟು ಡ್ರೈ ಫ್ರೂಟ್ಸ್ ಲೈಕ್ ಬಾದಾಮ್ ಅಂತೂ ರಾತ್ರಿಯಲ್ಲೇ ನೀರಲ್ಲೇ ನೆನೆಸಿಟ್ಟು ಬೆಳಿಗ್ಗೆ ಸಿಪ್ಪೆ ತೆಗೆದ್ಬಿಟ್ಟು ತಿನ್ನೋದು ಸೂಕ್ತ ಅಂತ ಹೇಳ್ತೇನೆ. ಹಾಗಾಗಿ ಡ್ರೈ ಫ್ರೂಟ್ಸ್ ಮಿಕ್ಸಲ್ಲಿ ಅದನ್ನು ಹೇಳ್ತಾ ಇಲ್ಲ. ಕಾಜು, ಅಕ್ರೂಟ್, ಕಿಶ್ಮಿಶ್, ಪಿಸ್ತಾ, ಆಮೇಲೆ ಆಪ್ರಿಕಾಟ್, ಇದ್ರ ಜೊತೆಗೆ ಕೆಲವೊಂದಿಷ್ಟು ಪಂಪ್ಕಿನ್ ಸೀಡ್ಸ್, ಆಮೇಲೆ ಫ್ಲ್ಯಾಕ್ಸ್ ಸೀಡ್ಸ್. ಫ್ಲ್ಯಾಕ್ಸ್ ಸೀಡ್ಸ್ ಏನಿರ್ತದಲ್ಲ ಅದೇ ಸ್ವಲ್ಪ ಹೀಟ್ ಜಾಸ್ತಿ, ಸೊ ಮಾಡ್ರೇಟ್ ಅಮೌಂಟಲ್ಲಿ ಸೇವನೆ ಮಾಡ್ರಿ, ಹೆಲ್ತಿಗ್ನು ಚಲೋ. ಆಮೇಲೆ ನಮ್ಮ ಕ್ರೇವಿಂಗ್ನು ಅವಾಗಿಂದ ಸ್ಯಾಟಿಸ್ಫೈ ಆಗಿರ್ತದ. ಡ್ರೈ ಫ್ರೂಟ್ಸಲ್ಲಿ ಎಷ್ಟು ಬೆನಿಫಿಷಿಯಲ್ ನ್ಯೂಟ್ರಿಯೆಂಟ್ಸ್ ಇರ್ತಾವಂತ ಇದು ಸಪ್ರೇಟ್ ವಿಡಿಯೋ ಮಾಡಿ ಹೇಳಿದ್ದೀನಿ. ಡ್ರೈ ಫ್ರೂಟ್ಸ್ ಡ್ಯೂರಿಂಗ್ pregnancy ಅಂತ ವಿಡಿಯೋ ಮಾಡಿದ್ದೀನಿ, ಅದನ್ನು ಚೆಕ್ ಮಾಡ್ಕೋಬೋದು ನೀವು. ಭಾಳ ಡೀಟೇಲ್ ಆಗಿ ಹೇಳಿದ್ದೀನಿ ಅದ್ರಾಗ. ಮತ್ತು ಯಾವ ಟೈಮಿಂಗಿಗೆ ತೊಗೊಂಡ್ರೆ ಸೂಕ್ತ ಅಂತಲೂ ಆ ವಿಡಿಯೋದಾಗ ಹೇಳಿದ್ದೀನಿ. ಸೊ ಕಮಿಂಗ್ ಬ್ಯಾಕ್, ಈ ಡ್ರೈ ಫ್ರೂಟ್ಸ್ ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ಏನು ಹೇಳಿದೆ, ಅದರಲ್ಲಿ ಒಮೆಗಾ ತ್ರೀ ಇರ್ತದೆ, ಮತ್ತು ಪ್ರೋಟೀನ್ ಸಿಗ್ತದ, ಫೈಬರ್ ಅಂಶ ಸಿಗ್ತದ. ಸೊ ಇದು ಎಲ್ಲ ಮಗುವಿನ ಬೆಳವಣಿಗೆಗೆ ಬಹಳ ಹೆಲ್ಪ್ ಮಾಡ್ತದ, ಅದ್ರ ಬ್ರೈನ್ ಡೆವಲಪ್ಮೆಂಟಿಗೆ ಹೆಲ್ಪ್ ಮಾಡ್ತದ, ಆರ್ಗನ್ಸ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗಕ್ಕೆ ಹೆಲ್ಪ್ ಮಾಡ್ತದ. ಮತ್ತು ಗರ್ಭಿಣಿಗ್ನು ಒಂದು ಶಕ್ತಿ ತುಂಬುವಲ್ಲಿ ಅವ್ರು ಒಂದು ಚೈತನ್ಯವಾಗಿ ಉತ್ಸಾಹದಿಂದ ಇರಲು ಹೆಲ್ಪ್ ಮಾಡ್ತವ. ನೆಕ್ಸ್ಟ್ ಹೆಸರು ಕಾಳಿಂದು ಚಾಟ್ ಮಾಡ್ಕೋಬಹುದು. ಹೆಸರು ಕಾಳನ್ನ ನೆನೆಸಿಟ್ಟು ಅದನ್ನ ನೆಕ್ಸ್ಟ್ ಡೇ ಚೆನ್ನಾಗಿ ಬೇಯಿಸಿ ಅದರಲ್ಲಿ ಈರುಳ್ಳಿ, ಟೊಮ್ಯಾಟೊ, ಆಮೇಲೆ ಸ್ವಲ್ಪ ಉಪ್ಪು, ಪೆಪ್ಪರ್ ಪೌಡರು ಇದನ್ನೆಲ್ಲ ಹಾಕಿ ಅದನ್ನ ಚಾಟ್ ರೀತಿಯಲ್ಲಿ ತಗೋಬಹುದು. ಅದರಲ್ಲಿ ಒಳ್ಳೆ ಪ್ರೋಟೀನ್ ಇರ್ತದ, ಐರನ್ ಕೂಡ ಇರ್ತದ. ಸೊ ಗರ್ಭಿಣಿಯರಿಗೆ ಪ್ರೋಟೀನ್ ಅವಶ್ಯಕತೆ ಬಹಳ ಇರ್ತದ. ಹಾಗಾಗಿ ಆ ಪ್ರೋಟೀನ್ ಏನ್ ನಿಮ್ಗ ಡೇಗ್ ಬೇಕಾಗಿರ್ತದ ಡೋಸ ಅದನ್ನ ಸಿಗುವಲ್ಲಿ ಬಹಳ ಹೆಲ್ಪ್ ಮಾಡ್ತದ ಇದು ಈ ಚಾಟ್, ಈ ಸ್ನ್ಯಾಕ್. ಸೊ ಇದಂತೂ ಒಳ್ಳೆ ಆಪ್ಷನ್ ಅಂತಾನೆ ಹೇಳ್ತೀನಿ. ಮೊಳಕೆ ಕಾಳು ತಗೊಂಡ್ರು ಸ್ವಲ್ಪ ಬೇಯಿಸ್ಬಿಡ್ರಿ, ಇಲ್ಲ ಅಂದ್ರೆ ಹೆಸರು ಕಾಳೇ ನೆನ್ಸಿಟ್ಟು ಅದನ್ನೇ ಬೇಯಿಸಿನೂ ತಗೋಬಹುದು. ಈ ರೀತಿ ಮಾಡೋದ್ರಿಂದ ನಿಮ್ಗೆ ಸಿಗ್ಬೇಕಾದಂಥ ಪೌಷ್ಟಿಕಾಂಶಗಳೆಲ್ಲ ಸಿಗ್ತಾವ, ಮಗುವಿನ ಡೆವಲಪ್ಮೆಂಟ್ನು ಗ್ರೋತ್ನು ಚಲೋ ಆಗ್ತದ. ಹಾಗೆ ಇದನ್ನ ಬೇಯಿಸಿ ತಗೊಂಡಾಗ ಡೈಜೆಸ್ಟ್ ಮಾಡ್ಕೊಳಕ್ಕೂ ಈಸಿ ಆಗ್ತದ. ಸೊ ಡೈಜೆಷನ್ ಇಶ್ಯೂಸ್ ಏನು ಆಗಂಗಿಲ್ಲ. Next boiled egg. Boiled ಎಗ್ನು ಒಂದು ಒಳ್ಳೆ ಸ್ನ್ಯಾಕ್ ಆಪ್ಷನ್ ಅಂತಾನೆ ಹೇಳ್ತೀನಿ. ಇದು ಮಿಡ್ ಮಾರ್ನಿಂಗ್ ಸ್ನ್ಯಾಕ್ ತಗೋಬಹುದು. ಒಟ್ನಲ್ಲಿ ನಿಮ್ಮ ಡಯಟ್ ಅಲ್ಲಿ ಬಾಯ್ಲ್ಡ್ ಎಗ್ ಇದ್ರೆ ಬಹಳನೇ ಒಳ್ಳೇದು. Because ಇದರಲ್ಲಿ ಪ್ರೋಟೀನ್ ಇರ್ತದ, ಫ್ಯಾಟ್ಸು ಇರ್ತದ, ಮತ್ತು ಕೊಲೈನ್ ಇರ್ತದ. ಅದು ಬ್ರೈನ್ ಡೆವಲಪ್ಮೆಂಟಿಗೆಲ್ಲ ಬಹಳನೇ ಹೆಲ್ಪ್ ಮಾಡ್ತದ ಮಗುವಿನ ಬ್ರೈನ್ ಡೆವಲಪ್ಮೆಂಟಿಗೆ. ಅಂಡ್ ಇದು ಒಂದು ರಿಚ್ ಪ್ರೋಟೀನ್ ಸೋರ್ಸ್ ಆಗಿರೋದ್ರಿಂದ ನಿಮ್ಮ ಡಯಟಲ್ಲಿ ಇರಲೇಬೇಕು. ಬಟ್ ನೀವು ಎಗ್ ತಿಂತಿರ್ಲಿಲ್ಲ, ಅದಕ್ಕೆ ಬೇರೆ ಏನಾದರೂ ಆಲ್ಟರ್ನೇಟಿವ್ ಆಪ್ಷನ್ ಅಂತಂದ್ರೆ ನನ್ನ ಪ್ರಕಾರ you can go to paneer. ಪನ್ನೀರ್ನು ಒಂದು ಒಳ್ಳೆ ಪ್ರೋಟೀನ್ ಅಂಶ ಉಳ್ಳುವಂಥ ಸ್ನ್ಯಾಕ್ ಆಪ್ಷನ್. ಪನ್ನೀರನ್ನ ಸ್ವಲ್ಪ ತುಪ್ಪದಲ್ಲಿ ಮ್ಯಾರಿನೇಟ್ ಮಾಡಿಬಿಟ್ಟು ಉಪ್ಪು, ಅರಿಶಿನ, ಖಾರ ಎಲ್ಲ ಹಚ್ಚಿ ಮ್ಯಾರಿನೇಟ್ ಮಾಡಿ ಉಪ್ ತುಪ್ಪದಲ್ಲೇ ಫ್ರೈ ಮಾಡಿಕೊಂಡು ತಗೋಬಹುದು. ಅದರಿಂದ ನಿಮಗೆ ಹೆಲ್ದಿ ಫ್ಯಾಟ್ಸು ಸಿಗ್ತದೆ, ಪ್ರೋಟೀನು ಸಿಗ್ತದೆ, ಪ್ಲಸ್ ನಿಮ್ದದು ಏನು ಸ್ಪೈಸಿ ಕ್ರೇವಿಂಗ್ ಇರ್ತದಲ್ಲ ಅದನ್ನು ಸ್ಯಾಟಿಸ್ಫೈ ಆಗ್ತದೆ. ನೆಕ್ಸ್ಟ್ ರಾಗಿ ಗಂಜಿ ಮಾಡ್ಕೋಬಹುದು, ಜೋಳದ ಗಂಜಿನೂ ಮಾಡ್ಕೋಬಹುದು. ಸೊ ರಾಗಿ ಗಂಜಿಯಲ್ಲಿ ಕ್ಯಾಲ್ಶಿಯಂ ಸಿಗ್ತದ, ಆಮೇಲೆ ಐರನ್ ಚೆನ್ನಾಗಿ ಸಿಗ್ತದ. ಸೊ ಓವರ್ ಆಲ್ ಮಗುವಿನ ಬೋನ್ ಹೆಲ್ತ್ ಚೆನ್ನಾಗಿ ಮಾಡಕ್ಕೆ ಈ ರಾಗಿ ಗಂಜಿ ಹೆಲ್ಪ್ ಮಾಡ್ತದ. ಹಾಗಾಗಿ ಇದು ಕೂಡ ಒಂದು ಒಳ್ಳೆ ಸ್ನ್ಯಾಕ್ ಆಪ್ಷನ್. ಬಿಸಿ ಬಿಸಿ ರಾಗಿ ಗಂಜಿಲಿ, ಅದರಲ್ಲೂ ಈ ಟೈಮ್ನಲ್ಲಿ ಮಾನ್ಸೂನ್ ಟೈಮಲ್ಲಿ pregnant ಇದ್ದಾಗ ಈ ರಾಗಿ ಗಂಜಿ ಸೂಕ್ತವಾದ ಸ್ನ್ಯಾಕ್ ಆಪ್ಷನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಿಸಿನೂ ಇರ್ತದ, ಆಮೇಲೆ ತುಪ್ಪ ಹಾಕ್ಕೊಂಡು ಅಥವಾ ಡ್ರೈ ಫ್ರೂಟ್ಸ್ ಪೌಡರ್ ಏನಾದ್ರೂ ಆ್ಯಡ್ ಮಾಡ್ಕೋಬೋದು. ಈ ರೀತಿ ಕ್ಲಬ್ ಮಾಡ್ಕೊಂಡ್ರು ತಗೊಂಡಾಗ ಅದು ನಿಮಗೆ ಎಲ್ಲ ಪೌಷ್ಟಿಕಾಂಶ ಉಳುವಂಥದ್ದು ಒಂದು ಆಹಾರನೂ ತಗೊಂಡಂಗೆ ಆಗ್ತದ. ಪ್ಲಸ್ ನಿಮಗೆ ಎನರ್ಜೆಟಿಕ್ ಆಗಿ ಇಡೋಕ್ಕೂ ಹೆಲ್ಪ್ ಮಾಡ್ತದ, ನಿಮ್ಮ ಕ್ರೇವಿಂಗ್ಸು ಸ್ಯಾಟಿಸ್ಫೈ ಮಾಡ್ತದ. ಆಮೇಲೆ ಈ ಥರ ಚಳಿಗಾಲ ಅಥವಾ ಮಾನ್ಸೂನ್ ಟೈಮಲ್ಲಿ ಸ್ವಲ್ಪ ಬಿಸಿ ಬಿಸಿಯಾದ ಸೂಪ್ ಥರ ಕುಡಿಬೇಕು ಅನ್ನಿಸ್ತದಲ್ಲ, ಸೊ ಅದನ್ನು ಇದು ಸ್ಯಾಟಿಸ್ಫೈ ಮಾಡ್ತದ. ಹಾಗಾಗಿ ಇದು ಕೂಡ ಒಂದು ಒಳ್ಳೆ healthy snack option. Next fruit salad ಮಾಡ್ಕೋಬಹುದು. ಫ್ರೂಟ್ ಸಲಾಡ್ ಅಂದಾಗ ಇದಕ್ಕೆ ಅದರದೇ ಆದ ಕೆಲವೊಂದಿಷ್ಟು ಲಿಮಿಟ್ಸ್ ಅದಾವ. ಲಿಮಿಟ್ಸ್ ಅಂದ್ರೆ ಯಾವೆಲ್ಲ ಫ್ರೂಟ್ ಇನ್ಕ್ಲೂಡ್ ಮಾಡ್ಕೋಬೇಕು ಸಲಾಡ್ನಾಗ ಅಂತಂದು. ಲೈಕ್ ಸಿಟ್ರಸ್ ಫ್ರೂಟ್ಸ್ನ ಈಗ ಸ್ವೀಟ್ ಫ್ರೂಟ್ಸ್ ಜೊತೆ ಮಿಕ್ಸ್ ಮಾಡಬೇಡ್ರಿ. ಲೈಕ್ ಆ್ಯಪಲ್ ಬನಾನಾ ಸ್ವೀಟ್ ಇರ್ತದ, ಸೊ ಆ್ಯಪಲ್ ಆ್ಯಂಡ್ ಬನಾನಾ ತೊಗೊಂಡ್ಬಿಟ್ಟು ಮೇಲ್ಗಡೆ ಜೇನುತುಪ್ಪ ನ್ಯಾಚುರಲ್ ಆಗಿರುವಂಥದ್ದು ನಿಮ್ಗೆ ನಿಮ್ಮ ಕಡೆ ಆ ಆಪ್ಷನ್ ಇತ್ತು, ಅದು ಸಿಕ್ತಿತ್ತು ಅಂದ್ರೆ ಮೇಲ್ಗಡೆ ಜೇನುತುಪ್ಪ ಹಾಕಿ ಅದನ್ನು ತಗೋಬಹುದು. ಅದು ನಿಮ್ಮ ಸ್ವೀಟ್ ಕ್ರೇವಿಂಗ್ನ ಸ್ಯಾಟಿಸ್ಫೈ ಮಾಡ್ತದ, ಪ್ಲಸ್ ನಿಮ್ಮ ಹೆಲ್ತಿಗೂ ಚಲೋ. ಆ್ಯಪಲ್ದಲ್ಲಿ ಎಷ್ಟು ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಆಗಿರ್ತದ, ಭಾಳನೇ ಹೆಲ್ಪ್ ಮಾಡ್ತದ ಅದು ಬೇಬಿ ಗ್ರೋತ್ ಚಂದ ಆಗಕ್ಕೆ. ಮತ್ತು ಬನಾನಾದಾಗ ಪೊಟ್ಯಾಷಿಯಮ್ ಎಲ್ಲ ಚೆನ್ನಾಗಿರ್ತದ, ಸೊ ಬೇಬಿದ ಡೆವಲಪ್ಮೆಂಟ್ ಎಲ್ಲ ಚಂದ ಆಗಕ್ಕೆ ಅದನ್ನು ಕೂಡ ಬಹಳ ಹೆಲ್ಪ್ ಮಾಡ್ತದ. ಸೊ ಫ್ರೂಟ್ ಸಲಾಡ್ ಅದು ಕೂಡ ಫೇವ್ರೇಟ್ ಆಗಿತ್ತು, ನಾನು ಭಾಳ ಟ್ರೈ ಮಾಡ್ತಿದ್ದೆ. ನೀವು ಟ್ರೈ ಮಾಡ್ರಿ, ಇದು ಒಂದು ಒಳ್ಳೆ ಸ್ನ್ಯಾಕ್ ಆಪ್ಷನ್. ನೆಕ್ಸ್ಟ್ ಗೆಣಸು ಅಥವಾ ಸ್ವೀಟ್ ಪೊಟ್ಯಾಟೊ. ಇದು ಫೋಲೇಟಲ್ಲಿ ರಿಚ್ ಆಗಿರ್ತದ ಮತ್ತು ಫೈಬರಲ್ಲೂ ಕೂಡ ರಿಚ್ ಆಗಿರ್ತದ. ಫೋಲೇಟ್ ಈಗ ಫೈಬರ್ ಅಂಶ ನೀವು ಹಣ್ಣುಗಳು ತಗೊಂಡಾಗ ಅದರಲ್ಲೂ ಸಿಗ್ತದ. ಈ ಸ್ವೀಟ್ ಪೊಟ್ಯಾಟೊ ಸ್ವೀಟ್ ಕ್ರೇವಿಂಗ್ ಇತ್ತಂದ್ರೆ ಎರಡೂ ಕೆಲಸ ಆಗ್ತದೆ, ಸ್ವೀಟ್ ಕ್ರೇವಿಂಗು ಸ್ಯಾಟಿಸ್ಫೈ ಮಾಡ್ತದ, ಆಮೇಲೆ ಫೈಬರ್ ಅಂಶನೂ ಸಿಗ್ತದ, ಪ್ಲಸ್ ಫೋಲೇಟ್ ಇರುವಂಥ ಒಂದು ಆಹಾರ ಇದು. ಸೊ ಫೋಲೇಟ್ ಎಷ್ಟು ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟ್ ಗರ್ಭಿಣಿಗೆ, ಮಗುವಿಗೆ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಆಗ್ಲಾರ್ದಂಗೆ ನೋಡ್ಕೋತದೆ ಈ ನ್ಯೂಟ್ರಿಯೆಂಟ್. ಸೊ ಫಸ್ಟ್ ಟ್ರೈಮಿಸ್ಟರಲ್ಲೆಲ್ಲ ಚಲೋ ಫೋಲೇಟ್ ರಿಚ್ ಫುಡ್ ತೊಗೊಳೋದು ಭಾಳನೇ ಸೂಕ್ತ. ಏನಾದರೂ ಸ್ವೀಟ್ ಕ್ರೇವಿಂಗ್ ಇತ್ತಂದ್ರೆ ಸ್ವೀಟ್ ಪೊಟ್ಯಾಟೊನ ಬಾಯ್ಲ್ ಮಾಡಿಬಿಟ್ಟು ತೊಗೋಬೋದು, ಅಥವಾ ಸ್ವೀಟ್ ಪೊಟ್ಯಾಟೊದು ಟಿಕ್ಕಿ ಥರ ರೆಡಿ ಮಾಡಿಬಿಟ್ಟು ತೊಗೋಬಹುದು. ನೆಕ್ಸ್ಟ್ ಇದು ಎಲ್ಲರ ಮನೆಯಲ್ಲೇ ಮಾಡುವಂಥದ್ದು, ಯಾವಾಗಲೂ ಸಿಗುವಂಥದ್ದು ಒಂದು ಈಸಿ ಟು ಪ್ರಿಪೇರ್ ಇರುವಂಥ ಒಂದು ಸ್ನ್ಯಾಕ್ ಅಂತಂದರೆ ಅವಲಕ್ಕಿ ಅಥವಾ ಚೂಡ. ಇದನ್ನು ಒಂದು ಒಳ್ಳೆ ಸ್ನ್ಯಾಕ್ ಆಪ್ಷನ್ ಅಂತಲೇ ಹೇಳ್ತೀನಿ. ಗರ್ಭಿಣಿ ಆಗಿದ್ದಾಗ್ನೂ ಅದು ಒಳ್ಳೇದೇ, ಯಾಕಂದ್ರೆ ಇದರಲ್ಲಿ ಎಲ್ಲ ಪೀನಟ್ಸ್ ಅಂದರೆ ಶೇಂಗಾ ಹಾಕಿರ್ತಾರೆ, ಪುಟಾಣಿ ಇರ್ತದ, ಆಮೇಲೆ ಅವಲಕ್ಕಿ ಅಥವಾ ಮಂಡಾಳ ಚೂಡ ಅದೆಲ್ಲನೂ ಒಂದು ಹೋಲ್ಸಮ್ ಸ್ನ್ಯಾಕ್ ಅಂತಾನೆ ಅನ್ನಿಸ್ತದ. ಸೊ ನಮ್ಗೇನು ಅವಾಗ ಕ್ರಂಚಿ ಕ್ರಂಚಿ ಸ್ವಲ್ಪ ಸ್ಪೈಸಿ ಸಾಲ್ಟ್ ಏನಾರ ತಿನ್ಬೇಕು ಅನ್ನಿಸ್ತದಲ್ಲ ಚಟ್ಪಟ, ಸೊ ಆ ಕ್ರೇವಿಂಗ್ನ ಇದು ಚೂಡ ಮಂಡಕ್ಕಿ ಸ್ಯಾಟಿಸ್ಫೈ ಮಾಡ್ತದ. ನೆಕ್ಸ್ಟ್ ಇದು ಡ್ರೈ ಫ್ರೂಟ್ಸ್ ಮಿಕ್ಸ್ ಹೇಳೋದಾಗೆ ಹೇಳಬೇಕಾಗಿತ್ತು. ಡ್ರೈ ಫ್ರೂಟ್ ಲಡ್ಡು ಕೂಡ ಒಂದು ಒಳ್ಳೆ ಸ್ನ್ಯಾಕ್ ಆಪ್ಷನ್, ಹೆಲ್ತಿಗೂ ಭಾಳ ಚಲೋ. pregnant ಇದ್ದಾಗ ಡೈಲಿ ಒಂದು ಡ್ರೈ ಫ್ರೂಟ್ ಲಡ್ಡು ತಿಂದ್ರೆ ಅದ್ರಾಗಿರುವಂಥ ಎಲ್ಲ ಡ್ರೈ ಫ್ರೂಟ್ಸ್ದು ಬೆನಿಫಿಟ್ನು ನಿಮಗೆ ಸಿಗ್ತದ, ಪ್ಲಸ್ ನಿಮ್ದು ಸ್ವೀಟ್ ಕ್ರೇವಿಂಗ್ನು ಸ್ಯಾಟಿಸ್ಫೈ ಆಗ್ತದ, ಪ್ಲಸ್ ಮಗುವಿನ ತೂಕನೂ ಹೆಚ್ಚು ಮಾಡುವಲ್ಲಿ ಭಾಳನೇ ಹೆಲ್ಪ್ ಮಾಡ್ತದ. ಈ ಡ್ರೈ ಫ್ರೂಟ್ ಲಡ್ಡು ಹೆಂಗೆ ಪ್ರಿಪೇರ್ ಮಾಡಬೇಕು ಅಂತ ಇದಕ್ಕೊಂದು ಸೆಪ್ರೇಟ್ ವಿಡಿಯೋ ಮಾಡಿ ಹೇಳಿದ್ದೀನಿ, ಅದರಲ್ಲಿ ಬೆನಿಫಿಟ್ಸ್ ಕೂಡ ಹೇಳ್ಕೊಂತ ಆ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ಚೆಕ್ ಮಾಡ್ಕೊರಿ ಒಂದ್ಸಲಿ. ಆ ವಿಡಿಯೋದ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಮೇಲೆ I button ಕೊಟ್ಟಿರ್ತೀನಿ. ನೆಕ್ಸ್ಟ್ ಆಪ್ಷನ್ ಮಜ್ಜಿಗೆ ಮತ್ತು ಕೊಕೊನಟ್ ವಾಟರ್, ಅಂದ್ರೆ ಎಳ್ನೀರು. ಮಜ್ಜಿಗೆಯಲ್ಲಿ ಒಳ್ಳೆ ಪ್ರೋಬಯೋಟಿಕ್ಸ್ ಇರ್ತದ, ಸೊ ಅದು ಭಾಳನೇ ಹೆಲ್ಪ್ ಮಾಡ್ತದೆ ಗರ್ಭಿಣಿಯಾಗಿದ್ದಾಗ. ಆಮೇಲೆ ಈ ಕೊಕೊನಟ್ ವಾಟರ್ ಮತ್ತು ಮಜ್ಜಿಗೆ ಎರಡೂ ನ್ಯಾಚುರಲ್ ಆಗಿ ನಮಗೆ ಹೈಡ್ರೇಟ್ ಮಾಡುವಂಥ ಡ್ರಿಂಕ್ಸ್ಗಳು. ಸೊ ನಾ ಇದಕ್ಕೂ ಸೆಪ್ರೇಟ್ ವಿಡಿಯೋ ಮಾಡಿ ಹೇಳೀನಿ, ಈ ಹೈಡ್ರೇಟಿಂಗ್ ಡ್ರಿಂಕ್ಸ್ ಯಾವ್ಯಾವ ಥರದ್ದನ್ನು ತಗೋಬಹುದು ಗರ್ಭಿಣಿಯಾಗಿದ್ದಾಗ ಅಂತ. ಆ ವಿಡಿಯೋದ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ. ಲೈಕ್ ಈಗ ನಿಮ್ಗೆ ನೀರಿನ ಅಂಶ ಕಮ್ಮಿ ಅದ ಅಂತ ಹೇಳಿರ್ತಾರೆ, ಅವಾಗ ಸ್ವಲ್ಪ ಹೈಡ್ರೇಟೆಡ್ ಆಗಿ ಇಟ್ಕೋಬೇಕು ನಿಮ್ಮ ಬಾಡಿ, ಲೈಕ್ ಡಿಹೈಡ್ರೇಟ್ ಆಗಿತ್ತು ನಿಮ್ಮ ಬಾಡಿ ಗರ್ಭಿಣಿಯಾಗಿದ್ದಾಗ ಅಂದಾಗ ಈ ರೀತಿಯಾದ ಒಂದು ಹೈಡ್ರೇಟಿಂಗ್ ಡ್ರಿಂಕ್ಸ್ನ ನೀವು ಟ್ರೈ ಮಾಡ್ಬೋದು. ಆ ವಿಡಿಯೋ ಚೆಕ್ ಮಾಡ್ರಿ. ಆ ವಿಡಿಯೋದಾಗ ಹೈಡ್ರೇಟಿಂಗ್ ಡ್ರಿಂಕ್ಸ್ ಬಗ್ಗೆ ಬಹಳಷ್ಟು ಡೀಟೇಲ್ ಆಗಿ ಹೇಳಿದ್ದೀನಿ. ಸೊ ಇದರಲ್ಲಿ ನಿಮಗ ವೈಟಮಿನ್ಸ್ ಚಲೋ ಸಿಗ್ತದ, ಮಿನರಲ್ಸ್ ಚಲೋ ಸಿಗ್ತದ. ಆಮೇಲೆ ಎಳ್ನೀರಂತೂ ಮಗುವಿನ ಆರೋಗ್ಯಕ್ಕೆ ಎಷ್ಟು ಹೆಲ್ಪ್ ಮಾಡ್ತದ. ಬಟ್ ಒಂದೇನ್ ತಲೆಗೆ ಇಟ್ಕೋಬೇಕು, ಎಷ್ಟು ಅಮೌಂಟ್ನಾಗ ತಗೋಬೇಕು, ನಾವು ಪ್ರತಿದಿನ ತಗೋಬೇಕು ಅಥವಾ ವಾರದಲ್ಲಿ ಒಂದ್ ಎರಡು ಸಲ ತಗೋಬೇಕು, ಆಮೇಲೆ ಯಾವ ಟೈಮಿಗೆ ತಗೋಬೇಕು ಎಳ್ನೀರು ಅನ್ನೋದನ್ನು ಸೆಪ್ರೇಟ್ ವಿಡಿಯೋ ಮಾಡಿ ಹೇಳಿನಿ. ಅದು ಬೇಕಂದ್ರೆ ಆ ವಿಡಿಯೋದ ಲಿಂಕ್ನು ಕೊಟ್ಟಿರ್ತೀನಿ, ಕೆಳಗೆ ಚೆಕ್ ಮಾಡ್ಕೊರಿ. ಓವರ್ ಆಲ್ ಏನಂದ್ರೆ ಈ ಮಜ್ಜಿಗೆ ಹಾಗೂ ಎಳ್ನೀರ್ನು ಒಂದು ಒಳ್ಳೆ ಸ್ನ್ಯಾಕ್ ಆಪ್ಷನ್. ಫೈನಲಿ ಏನ್ ಹೇಳೋದಂದ್ರೆ ಆದಷ್ಟು ಆರೋಗ್ಯಕರವಾದ ತಿಂಡಿಗಳನ್ನ ಅಥವಾ ಸ್ನ್ಯಾಕ್ಸ್ ಅನ್ನ ಆಯ್ಕೆ ಮಾಡ್ರಿ. ಅಂದ್ರೆ ಎಣ್ಣೆ ಕಡಿಮೆ ಇರುವಂಥದ್ದು, ಮನೆಯಲ್ಲೇ ತಯಾರಿಸಿರುವಂಥದ್ದು ಮತ್ತ ಹೈಜಿನಿಕ್ ಆಗಿರುವಂಥದ್ದು, ಬಹಳ ಶ್ರಮ ಇರುವಂಥದ್ದೇನಲ್ಲ ಈ ರೀತಿಯಾದ ಆರೋಗ್ಯಕರವಾದ ತಿಂಡಿಗಳ ಆಯ್ಕೆ ಮಾಡೋದು. ಮೇನ್ ಏನಂದ್ರ ಪರ್ಪಸ್ ಏನಂದ್ರ ಪೌಷ್ಟಿಕಾಂಶಕ್ಕ ಆದ್ಯತೆ ನೀಡ್ರಿ. Because ನಿಮಗ್ ತಿಂಡಿ ಬೇಕಾದಾಗ ಅದು ನಿಮಗೂ ಹಾಗೂ ನಿಮ್ಮ ಮಗುವಿಗೂ ಒಳ್ಳೇದಾಗಿರ್ಬೇಕು, ಮಗುವಿನ ಗ್ರೋತ್ ಡೆವಲಪ್ಮೆಂಟಿಗೆ ಸಪೋರ್ಟ್ ಮಾಡುವಂಥದ್ದಾಗಿರ್ಬೇಕು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೂ ಯಾವ್ದಾದ್ರು ಈ ತರ ಒಂದು ಸ್ನ್ಯಾಕ್ ಆಪ್ಷನ್ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ, ಸೊ that ಬೇರೆಯವ್ರಿಗೂ ಗೊತ್ತಾಗ್ತದ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಹೆಂಗ ಅನ್ನಿಸ್ತು ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.